ಮತ್ತೊಂದು ಕಡೆ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆದಿದೆ ಅನ್ನುವಂಥದ್ದು ಈಗೇನು ಗುಟ್ಟಾಗಿ ಉಳಿದಿಲ್ಲ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಮಾಹಿತಿಗಳು SIT ತನಿಖೆ ಸಂದರ್ಭದಲ್ಲಿ ಅವರಿಗೆ ಲಭ್ಯ ಆಗ್ತಾ ಇದೆ. ಆದರೆ ಇದೇ ವಿಚಾರ ಇಟ್ಕೊಂಡು ಆಡಳಿತ ಹಾಗೆ ವಿಪಕ್ಷಗಳು ಜಟಾಪಟಿಗೆ ಇಳಿದಿವೆ. ಅದರಲ್ಲೂ ನಿನ್ನೆ ಸಮಾವೇಶ ಮಾಡಿದ್ದ ಬಿಜೆಪಿ ವಿದೇಶಿ ಫಂಡಿಂಗ್ ಬಗ್ಗೆ ಆರೋಪ ಮಾಡಿತ್ತು. ಆದರೆ ಬಿಜೆಪಿಗೆ ದುಡ್ಡು ಬಂದಿದೆ ಅಂತ ಹೇಳೋ ಮೂಲಕ ಸಿಎಂ ಮತ್ತೊಂದು ಟ್ವಿಸ್ಟ್ ಕೊಟ್ಟಿದ್ದಾರೆ.
ಷಡ್ಯಂತ್ರ, ಲಕ್ಷಾಂತರ ಭಕ್ತರ ಶ್ರದ್ಧಾ ಕೇಂದ್ರದ ವಿರುದ್ಧ ಒಂದು ದೊಡ್ಡ ಮಟ್ಟದಲ್ಲಿ ಅಪಪ್ರಚಾರ ನಡೆದಿದೆ ಅನ್ನೋ ಆರೋಪ ರಾಜಕೀಯ ಜಟಾಪಟಿಗೆ ಕಾರಣವಾಗಿದೆ. ಇದೇ ರಾಜಕೀಯ ಕದನವೀಗ ಹೊಸ ದಿಕ್ಕಿಗೆ ತಿರುಗಿದೆ. ನೆನೆ ಧರ್ಮಸ್ಥಳ ಚಲೋ ನಡೆಸಿದ್ದ ಬಿಜೆಪಿ ನಾಯಕರು ಈ ಬುರುಡೆ ಗ್ಯಾಂಗ್ಗೆ ವಿದೇಶಿ ಫಂಡ್ ಬರ್ತಿದೆ ಅಂತ ಆರೋಪಿಸಿದ್ರು. ಅಲ್ಲದೆ ಹಿಂದಿನಿಂದಲೂ ಫಂಡಿಂಗ್ ಬಗ್ಗೆ ಪ್ರಶ್ನೆ ಎತ್ತಲೇ ಬಂದಿದ್ರು. ಹೀಗೆ ಫಂಡಿಂಗ್ ಪ್ರಶ್ನೆ ಎತ್ತಿದ ಬಿಜೆಪಿಗೆ ಸಿಎಂ ಸಿದ್ದರಾಮಯ್ಯ ತಿರುಗುಬಾಣ ಬಿಟ್ಟಿದ್ದಾರೆ. ಧರ್ಮಸ್ಥಳ ಯಾತ್ರೆ ನಡೆಸಲು ಬಿಜೆಪಿಗೆ ದುಡ್ಡು ಬಂದಿದೆ. ಷಡ್ಯಂತ್ರ ಸಮರ ಸಾರಿದ್ದ ಬಿಜೆಪಿ ವಿರುದ್ಧ ಸಿದ್ದರಾಮಯ್ಯ ಬಾಂಬ್. ಎಸ್, ಧರ್ಮಸ್ಥಳದ ವಿಚಾರದಲ್ಲಿ ನಡೆಯುತ್ತಿರೋ ರಾಜಕೀಯ ಫೈಟ್ಗೆ ಸಿಎಂ ಸಿದ್ದರಾಮಯ್ಯ ಹೊಸ ಟ್ವಿಸ್ಟ್ ಕೊಟ್ಟಿದ್ದಾರೆ. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆಸ್ತಿರೋ ಗ್ಯಾಂಗ್ಗೆ ವಿದೇಶದಿಂದ ಹಣ ಬರ್ತಿದೆ, ಹೀಗಾಗಿ ಎನ್ಐಎ ತನಿಖೆ ಕೊಡಬೇಕು ಅಂತ ಬಿಜೆಪಿಯವರು ಆಗ್ರಹಿಸ್ತಿದ್ದಾರೆ. ಬಿಜೆಪಿಯವರ ಈ ಆರೋಪಕ್ಕೆ ತಿರುಗೇಟು ಕೊಟ್ಟಿರೋ ಸಿಎಂ, ಬಿಜೆಪಿಯವರಿಗೆ ದುಡ್ಡು ಬಂದಿದೆ, ಇಷ್ಟೆಲ್ಲ ಪ್ರತಿಭಟನೆ ಮಾಡಬೇಕಾದ್ರೆ ಇವ್ರಿಗೆ ಎಲ್ಲಿಂದ ದುಡ್ಡು ಬರುತ್ತೆ ಅಂತ ಪ್ರಶ್ನಿಸಿದ್ದಾರೆ. ಇದಕ್ಕೆ ಪಂಚ್ ಕೊಟ್ಟಿರೋ ಛಲವಾದಿ ನಾರಾಯಣಸ್ವಾಮಿ, ಕಾಂಗ್ರೆಸ್ ಏನು ಹೋಗಿ ಹೊಲದಲ್ಲಿ ದುಡಿಯುತ್ತಾ ಅಂತ ಕಿಡಿಕಾರಿದ್ರು.
ಇದರ ಹಣಕಾಸಿನ ನೆರವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೋಢೀಕರಣ ಆಗಿದೆ ಎನ್ನುವಂಥದ್ದು ಇವತ್ತು ಮೇಲ್ನೋಟಕ್ಕೆ ಎಲ್ಲ ಕಡೆಗಳಲ್ಲೂ ಕೂಡ ಸ್ಪಷ್ಟ ಆಗಿದೆ.
ಇವ್ರಿಗೆ ದುಡ್ಡು ಬಂದದೆ ಬಿಜೆಪಿಯವ್ರಿಗೆ. ಬಿಜೆಪಿಯವ್ರಿಗೆ ಇಷ್ಟೆಲ್ಲ ಮಾಡ್ಬೇಕಾದ್ರೆ ಎಲ್ಲಿಂದ ಬರ್ತದೆ ದುಡ್ಡು ಇವ್ರಿಗೆ? ಯಾರು ಕೊಡೋರು ಇವ್ರಿಗೆ?
ಮುಖ್ಯಮಂತ್ರಿಗಳೊಬ್ಬರು ಈ ರೀತಿ ಮಾತಾಡ್ತಾರಂದ್ರೆ ಒಂದು ರೀತಿಯ ನಾಚಿಕೆ, ಮಾನ ಮರ್ಯಾದೆ ಇಲ್ಲದೆ ಮಾತಾಡ್ತಕ್ಕಂಥ ಮಾತುಗಳಿವೆ. ಒಂದು ರಾಜಕೀಯ ಪಕ್ಷಕ್ಕೆ ಎಲ್ಲಿಂದ ಹಣ ಬರ್ತದೆ? ಕಾಂಗ್ರೆಸ್ಗೆ ಎಲ್ಲಿಂದ ಹಣ ಬರ್ತದೆ? ಕಾಂಗ್ರೆಸ್ ಏನು ಹೋಗಿ ಹೊಲದಲ್ಲಿ ದುಡಿತದ?
ಇನ್ನಿವತ್ತು ಸಿಟಿ ರವಿ ಈ ಆರೋಪವನ್ನ ಮತ್ತೊಂದು ಮಗ್ಗುಲಿಗೆ ತಿರುಗಿಸಿದ್ದಾರೆ. ಕಾಂಗ್ರೆಸ್ ಸಂಸದನೇ ಡೈರೆಕ್ಟ್ ಆಗಿ ಮಾಡಿದ್ದೀನಿ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಈ ಮಾತಿಗೆ ತಿರುಗೇಟು ಕೊಟ್ಟ ಕೈ ಶಾಸಕ ಬಾಲಕೃಷ್ಣ ಕೇಂದ್ರ ಎಂಟ್ರಿ ಆಗಬಹುದಲ್ವಾ ಅಂದಿದ್ದಾರೆ.
ಚೆನ್ನೈಯಿಂದ ದುಡ್ಡು ಬಂದಿದೆ, ವಿದೇಶದಿಂದ ದುಡ್ಡು ಬಂದಿದೆ. ಕಾಂಗ್ರೆಸ್ ಪಕ್ಷದ ಒಬ್ಬ ಸಂಸತ್ ಸದಸ್ಯ ಇದನ್ನು ಡೈರೆಕ್ಟ್ ಮಾಡಿದ್ದಾನೆ, ದೆಹಲಿ ಅವನ ಮನೇಲಿ ಕುತ್ಕೊಂಡು ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ ಅಂತ ಸುದ್ದಿ.
ವಿದೇಶಿ ಹಣ ದುರ್ಬಳಕೆ ಆಗೈತೆ ಅಥವಾ ಬಳಕೆ ಆಗೈತೆ ಅನ್ನೋದೇನಾರು ಅವ್ರ ಹತ್ರ ಮಾಹಿತಿ ಇದ್ರೆ, ಆಧಾರ ಇದ್ರೆ ನೇರವಾಗಿ ಕೇಂದ್ರ ಸರ್ಕಾರನೇ ಇಂಟರ್ಫಿಯರ್ ಆಗ್ಬೋದು.
ಇನ್ನು ಬಿಜೆಪಿಯವರು ಎಲ್ಲದರಲ್ಲೂ ಲಾಭ ಹುಡುಕ್ತಿದ್ದಾರೆ ಅಂತ ಹೇಳಿದ್ರು. ಮತ್ತೊಂದು ಕಡೆ ರಾಜಕೀಯ ಲಾಭ ಸಿಗಲ್ಲ ಅಂತ ಸಿಎಂ ಹೇಳಿದ್ರೆ ನಮಗೆ ಲಾಭವೇ ಬೇಡ ಅಂತ ಛಲವಾದಿ ಹೇಳಿದ್ರು.
ಇವರು ಬಿಜೆಪಿಯವರು ಎಲ್ಲದರಲ್ಲೂ ಕೂಡ ಲಾಭ ಹುಡುಕ್ತಾ ಇದ್ದಾರೆ. ಕಾಂಗ್ರೆಸ್ನವರು ನಾವು ಸತ್ಯ ಹುಡುಕ್ತಾ ಇದ್ದೀವಿ, ನಿಜಾಂಶ ಹೊರಗೆ ಬರಬೇಕು, ಅಷ್ಟೇ ನಮ್ದು ಇರುವಂಥದ್ದು.
ಪಾಪ ಮಾಡಲಿ, ರಾಜಕೀಯವಾಗಿ ಮಾಡ್ತಾ ಇದ್ದಾರೆ, ಮಾಡಲಿ. ಇದರಿಂದ ಅವ್ರಿಗೆ ರಾಜಕೀಯ ಲಾಭ ಸಿಗ್ತದೆ ಅಂತೇಳಿ ಅನ್ಕೊಂಡಿದ್ದಾರೆ, ಅದು ಸಿಗೋದಿಲ್ಲ.
ರಾಜಕೀಯವೇ ಬೇಕಾಗಿಲ್ಲ ಅದರಲ್ಲಿ. ರಾಜಕೀಯ ಲಾಭ ಪಡೆಯಲಿಕ್ಕೆ ಹೋಗಿದ್ದೀರಿ, ನಿಮಗೆ ಲಾಭ ಆಗೋದಿಲ್ಲ. ನಮಗೆ ಲಾಭ ಬೇಕಾಗಿಲ್ಲ, ನಮಗೆ ರಾಜಕೀಯ ಲಾಭಕ್ಕಾಗಿ ನಾವು ಮಾಡುವಿಲ್ಲ.
ಇನ್ನು ಮಾಜಿ ಸಚಿವ ಸಿಸಿ ಪಾಟೀಲ್ ಕೂಡ ಎನ್ಐಎಗೆ ಕೊಡಬೇಕು ಅಂತ ಆಗ್ರಹಿಸಿದ್ರು. ಆದ್ರೆ ಗೃಹ ಸಚಿವರು ಎನ್ಐಎಗೆ ಕೊಡಲ್ಲ ಅಂತ ಹೇಳಿದ್ರು.
ಷಡ್ಯಂತ್ರ ಯಾರು ಮಾಡ್ತಾ ಇದ್ದಾರೆ ಅನ್ನೋದು NIA ತನಿಖೆಯಿಂದ ಬಯಲಾಗಬೇಕು. SIT ತನಿಖೆ ಇದುವರೆಗೆ ಮಾಡಿದ ತನಿಖೆಯನ್ನ ಮೆಚ್ಚಬಹುದು. ಆದರೆ ಇದಕ್ಕೆ ಬೇರೆ ಬೇರೆ ಕಡೆಯಿಂದ ಫಂಡಿಂಗ್ ಆಗಿ ಅನ್ನುವಂಥದ್ದು ಬೇರೆ ಬೇರೆ ವ್ಯಕ್ತಿಗಳು ಇನ್ವಾಲ್ವ್ ಆಗ್ತಾ ಇದ್ದಾರೆ.
ಈಗಾಗಲೇ ಅನೇಕ ಸಂದರ್ಭದಲ್ಲಿ ನಾನು ಹೇಳಿದ್ದೇನೆ, NIA ಕೊಡತಕ್ಕಂಥ ಅಗತ್ಯ ಇಲ್ಲ. SITಯನ್ನು ಮಾಡಿದ್ದೇವೆ, SIT ಕೆಲಸ ಮಾಡ್ತಾ ಇದೆ.
ಇನ್ನು ನೆನೆ ಧರ್ಮಸ್ಥಳದಲ್ಲಿ ಮಾತನಾಡಿದ್ದ ವಿಪಕ್ಷ ನಾಯಕ ಅಶೋಕ್ ಈ ಷಡ್ಯಂತ್ರಕ್ಕೆ ಕಾಂಗ್ರೆಸ್ ಪ್ರೊಡ್ಯೂಸರ್ ಅಂದಿದ್ರು. ಇದಕ್ಕೆ ತಿರುಗೇಟು ಕೊಟ್ಟಿರೋ ಪ್ರಿಯಾಂಕ್ ಖರ್ಗೆ ಮಟ್ಟಣ್ಣನವರ್ ಹಿಂದೆ ಬಿಜೆಪಿಯಲ್ಲಿದ್ದ ಅನ್ನೋದನ್ನ ನೆನಪಿಸಿದ್ರು.
ಡೈರೆಕ್ಟರ್ ಯಾರೋ ಇರ್ಬೋದು, ಆದರೆ ಪ್ರೊಡ್ಯೂಸರ್ ಮಾತ್ರ ಕಾಂಗ್ರೆಸ್ ಅವರೇ. ಪ್ರೊಡ್ಯೂಸರ್ ಕಾಂಗ್ರೆಸ್ ಅವರೇ, ನೀವೇ ಮಾಡಿರೋದು. ಇಲ್ಲ ಅಂದ್ರೆ ಧರ್ಮಸ್ಥಳ ಆಯ್ತು, ಚಾಮುಂಡಿ.
Girish Mattannavar ಯಾರು? ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ, ಬಿಜೆಪಿಯ ಅಧಿಕೃತವಾದಂತ ಕ್ಯಾಂಡಿಡೇಟ್ ಸರ್. ಗುರ್ಮಿಟ್ಕಲ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಬಿಜೆಪಿ ಬಿ ಫಾರ್ಮ್ ತಗೊಂಡಿದ್ದಾರೆ. ಇವ್ರು ಇವತ್ತು ಅವ್ರ ವಿರುದ್ಧ ಮಾತನಾಡ್ತಾ ಇದ್ದಾರೆ.
ಈ ಎಲ್ಲ ಆರೋಪ ಪ್ರತ್ಯಾರೋಪಗಳ ಮಧ್ಯೆ ಧರ್ಮಸ್ಥಳ ಪ್ರಕರಣದ ತನಿಖೆಗೆ ಇಡಿ ಎಂಟ್ರಿ ಕೊಟ್ಟಿದೆ. ಎನ್ಜಿಒಗಳಿಂದ ಫಂಡಿಂಗ್ ಆಗಿದೆ ಅನ್ನೋ ಅನುಮಾನದ ಹಿನ್ನೆಲೆ ಒಡನಾಡಿ ಸಂವಾದ ಸಂಸ್ಥೆಗಳ ಖಾತೆ ಬಗ್ಗೆ ಇಡಿ ಮಾಹಿತಿ ಸಂಗ್ರಹಿಸಲು ಮುಂದಾಗಿದೆ. Bureau report, TV9.